ಅಯ್ಯಪ್ಪ ಸ್ವಾಮಿ ದೇವರು ಏನು ಬೆಟ್ಟದ ಮೇಲೆ ಕುತ್ಕೊಂಡು ಇಡೀ ಪ್ರಪಂಚದಲ್ಲೇ ಬಹಳ ಸಿದ್ಧಿ, ಅಷ್ಟೊಂದು ಸಿದ್ಧಿ. 45 ದಿವಸ ಅದರದೇ ಆದಂತ ಒಂದು ಶ್ರಮನಿಂದ ದೇವ್ರ ದರ್ಶನ ತಗೊಂಬಂತ ಒಂದು ಪದ್ಧತಿ ಮೊದಲೇ ನಡ್ಕೊಂಡು ಬಂದಿದೆ. ಆದ್ರೆ ಸುಮಾರು ಒಂದು 15 ವರ್ಷ ಹಿಡಿದು ನಾನು ನೋಡ್ತಾ ಇದ್ದೇನೆ, ಡೇ ಬೈ ಡೇ ಹೆಚ್ಚಿಗೆ ಆಗ್ತಾ ಇದೆ. ಇವತ್ತು ನೌಬಾದ್ನಲ್ಲಿ ಗುರುಗಳು ಶ್ರೀನಿವಾಸ್ ಅವರು ಸಮ್ಮುಖದಲ್ಲಿ, ಅವ್ರ ನೇತೃತ್ವದಲ್ಲಿ ಇವತ್ತೇನು ಅಯ್ಯಪ್ಪ ಸ್ವಾಮಿ ಟೆಂಪಲ್ ದೇವಸ್ಥಾನ ಪ್ರತಿಷ್ಠಾನ ಏನಾಗಿದೆ, ಇವತ್ತ ನಮ್ದು ನಿಮ್ದು ಸೌಭಾಗ್ಯ ಇದೆ. ಯಾಕಂದ್ರೆ ನಾನು ಸ್ವಲ್ಪ ಲೇಟ್ ಯಾಕೆ ಮಾಡ್ದಂದ್ರೆ, ಯಾವಾಗೂ 14ನೇ ತಾರೀಕು ಮಕರ ಸಂಕ್ರಾಂತಿ ದಿನ ಅಯ್ಯಪ್ಪ ಸ್ವಾಮಿದೇನು ಜ್ಯೋತಿ ಕಾಣಿಸ್ತದಲ್ಲ, ಅದು ಟಿವಿದಾಗ ನಾನು ದರ್ಶನ ತಗೋತೀನಿ. ಅದಕ್ಕೆ ಅದು ತಗೊಂಡಿಲ್ಲಿ ಬಂದಿದೆ ಅದು. ಹಾಗಾಗಿ ಇವತ್ತ ಎರಡು ಜ್ಯೋತಿ ದರ್ಶನ ಆಯ್ತು ನಮಗಿದು. 18 ಚಿಡಿ ನಾವು ಟಿವಿದಾಗ ಬರೀ ನೋಡ್ತಾ ಇರ್ತಿದ್ವಿ. ಇದು ನೌಬಾದ್ದಾಗ ಇವರು ಮಾಡಿದ್ದಕ್ಕೆ ಅದು ಒಂದು ವಿಶೇಷ ಇದೆ. ಅದಕ್ಕ ಆ ಅಯ್ಯಪ್ಪ ಸ್ವಾಮಿ ದೇವ್ರ ದರ್ಶನ ನಮಗ್ ಬೀದರ್ನಾಗ ಅದು ನೌಬಾದ್ನಲ್ಲೇ ಸಿಕ್ಕಿದ್ದು, ಅದು ನಮ್ಮ ಪುಣ್ಯ ಅಂತ ಹೇಳಕ್ ಬಯಸ್ತೀನಿ. ಹಾಗಾಗಿ ಆ ದೇವ್ರ ಹತ್ರ ನಾನು ಪ್ರಾರ್ಥನೆ ಮಾಡ್ತೀನಿ, ಸಮಸ್ತ ನಮ್ಮ ಜನರಿಗೆ ಶಾಂತಿ, ಸಮೃದ್ಧಿ, ಅಭಿವೃದ್ಧಿ ಎಲ್ಲ ಕೊಟ್ಟು ಹಾರೈಸಲಿ. ಮತ್ತೆ ಏನು ಶ್ರೀನಿವಾಸರು ಏನು ಬಹಳ ಇದರಿಂದ ಸ್ವಾಮಿ ಸೇವೆ ಮಾಡ್ತಾ ಇದ್ದಾರ. ಮತ್ತು ಮುಂದಿನ ದಿನಗಳಲ್ಲಿ ಎಲ್ರಿಗೂ ಆ ದೇವರು ಒಳ್ಳೇದ್ ಮಾಡ್ಲಿ ಎಂಬ ನಿಟ್ಟಿನಲ್ಲಿ ಹೇಳಿ, ಮತ್ತು ವಿಶೇಷವಾಗಿ ನನಗೂ ಇಲ್ಲಿ ಕರೆಸಿ ಸನ್ಮಾನ ಮಾಡಿ ಈ ಒಂದು ದರ್ಶನ ತಗೊಳಕ ಅವಕಾಶ ಮಾಡಿಕೊಟ್ಟಿದ್ದ ಕಡೆಯಿಂದ ತಮ್ಗೆಲ್ಲರಿಗೂ ಧನ್ಯವಾದ ಹೇಳಿ.